ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ದಾವಣಗೆರೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಹಸಿರು ಕ್ರಾಂತಿಯ ಹರಿಕಾರರು, ರಾಷ್ಟ್ರ ನಾಯಕರು ಹಾಗೂ ಭಾರತದ ಮಾಜಿ ಉಪಪ್ರಧಾನಿಗಳಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀ ಗಂಗಾಧರ್ ಸ್ವಾಮಿ ಜಿ ಎಂ ಅವರೇ, ಡಾಕ್ಟರ್ ಸುರೇಶ್ ಪಿ ಇಟ್ನಾಳ್ ಅವರೇ, ಈಗ ತಾನೇ ವಿಶೇಷ ಉಪನ್ಯಾಸವನ್ನು ಆ, ಮಾಡಿದಂತಹ ಡಾಕ್ಟರ್ ಎ ಬಿ ರಾಮಚಂದ್ರಪ್ಪನವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಅಭಿಮಾನಿಗಳು ಎಲ್ಲರೂ ಸುಮಾರು ಜನ ಬಂದಿದ್ದಾರೆ. ಎಲ್ಲ ನಾಯಕರು, ಹೋರಾಟಗಾರರೇ ಇದ್ದೀರಾ. ಸೊ ನಿಮ್ಮ ನಾಯಕರ ಪರವಾಗಿ ಇವತ್ತು ಶ್ರದ್ಧಾಂಜಲಿ ಅರ್ಪಿಸಲು ನಾವೆಲ್ಲರೂ ಇವತ್ತು ಸೇರಿರೋದು ಬಹಳ ಒಂದು ಗೌರವದ ವಿಚಾರ ಅಂತ ನನಗನ್ಸುತ್ತೆ. ಈಗ ಉಪನ್ಯಾಸ ಮಾಡಿದಾಗ ಎ ಬಿ ರಾಮಚಂದ್ರಪ್ಪನವರು ಅವರ ಬಾಲ್ಯದಿಂದ ಹಿಡಿದು ಅವರ ಒಂದು ಶಿಕ್ಷಣ ಮತ್ತು ಆ್ಯಸ್ ಪೊಲಿಟಿಷಿಯನ್ ರಾಜಕೀಯ ಬೆಳವಣಿಗೆ, ಸಮಾನತೆ, ಹಸಿರು ಕ್ರಾಂತಿಯ ಹರಿಕಾರರು, ಇದೆಲ್ಲದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಕೂಡ ಸ್ಟೂಡೆಂಟ್ ಆಗಿದ್ದಾಗ ಅವರ ಒಂದು ಜೀವನದ ಬಗ್ಗೆ ಸಾಕಷ್ಟು ಓದಿದ್ದೇವೆ. ನಮ್ಮ ಒಂದು ಕರಿಕ್ಯುಲಮ್ನಲ್ಲೇ ಇದೆ ಜಗಜೀವನ್ ರಾಮ್ನವರ ಒಂದು ಅಚೀವ್ಮೆಂಟ್ಸ್ ಬಗ್ಗೆ. ಆದರೆ ಈಗ ಅದು ಒಂದು ಕಡೆ ಆದರೆ ಪ್ರತಿ ಇಡೀ ವರ್ಷದಲ್ಲಿ ಸಾಕಷ್ಟು ಅಚೀವರ್ಸ್ನ, ನಾಯಕರನ್ನ, ಸಮಾಜ ಸುಧಾರಕರನ್ನ, ಸ್ವಾತಂತ್ರ್ಯ ಹೋರಾಟಗಾರರ ಒಂದು ದಿನಾಚರಣೆ ನಾವೆಲ್ಲರೂ ಮಾಡ್ತೀವಿ, ಹೌದ್ರಾ? ಸೊ ಅವರಿಂದ, ಅವರ ಜೀವನದಿಂದ ನಾವು ಏನು ಪಾಠ ಕಲಿತೀವಿ, ನಮ್ಮ ಒಂದು ಜೀವನದಲ್ಲಿ ನಾವು ಅಲಂಕರಿಸಿದಂತಹ ಒಂದು ಪದವಿಯಲ್ಲಿ ಯಾವ ರೀತಿ ಸಮಾಜದಲ್ಲಿ ಬದಲಾವಣೆ ತರಲು ಮತ್ತು ಈ ನಾಯಕರು ಕಂಡಂತಹ ಭವಿಷ್ಯ ಭಾರತ, ಉಜ್ವಲ ಭಾರತದ ಕನಸನ್ನು ಮತ್ತು ನಮ್ಮ ಸಂವಿಧಾನಕ್ಕೆ ಬದ್ಧವಾಗಿ, ಪ್ರಜಾಪ್ರಭುತ್ವದ ಪ್ರಜಾಪ್ರಭುತ್ವಕ್ಕೆ ಬದ್ಧವಾಗಿ ಎಷ್ಟರ ಮಟ್ಟಿಗೆ ನಾವು ಅಭಿವೃದ್ಧಿಯನ್ನ, ಸಮಾನತೆಯನ್ನ, ಸಮಾನ ಹಕ್ಕುಗಳು, ಮಹಿಳೆಯರಿರ್ಬೋದು, ಶೆಡ್ಯೂಲ್ಡ್ ಕಾಸ್ಟ್ ಇರ್ಬೋದು, ಶೆಡ್ಯೂಲ್ಡ್ ಟ್ರೈಬ್ಸ್ ಇರ್ಬೋದು, ಎಕನಾಮಿಕಲಿ ಬ್ಯಾಕ್ವರ್ಡ್ ಇರ್ಬೋದು, ಇವರೆಲ್ಲರನ್ನು ಕರ್ಕೊಂಡು ಸಮಗ್ರ ಅಭಿವೃದ್ಧಿಯನ್ನ, ಕನಸನ್ನ ಕಟ್ಟುವಲ್ಲಿ ಎಷ್ಟರ ಮಟ್ಟಿಗೆ ನಾವೆಲ್ಲರೂ ಅಚೀವ್ ಮಾಡಿದ್ದೀವಿ ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಸೊ ಆದ್ರಿಂದ ನಾನು ಕೇಳೋದಿಷ್ಟೇ, ಜಾಸ್ತಿ ಭಾಷಣ ಮಾಡಲ್ಲ. ಈಗ ಸಚಿವರು ಕೂಡ ಒಂದು ಸಂದೇಶ ಕೊಟ್ಟಿದ್ದಾರೆ, ಆದರೆ ಎಲ್ಲದನ್ನು ವಿಚಾರಗಳನ್ನು ಹೇಳಿದ್ದಾರೆ. ಬಾಬು ಜಗಜೀವನ್ ರಾಮ್ ಅವರ ಒಂದು ಅಚೀವ್ಮೆಂಟ್ಸು, ಅವರ ವಿಚಾರಗಳು, ಕ್ರಾಂತಿಕಾರಿ ಭಾವನೆಗಳು, ಯಾವ ರೀತಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ನಂತರ ಅವರು ಸುಮಾರು ಐ ಎಂಟು ಬಾರಿ ಅನಿಸುತ್ತೆ ಲೋಕಸಭೆಯಲ್ಲಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಡಿಫೆನ್ಸು, ಅಗ್ರಿಕಲ್ಚರ್ ಮತ್ತು ಲೇಬರ್ ಎಲ್ಲ ಹುದ್ದೆಗಳು, ನಂತರ ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಸೊ ರಾಜಕೀಯವಾಗಿ ಉನ್ನತ ಸ್ಥಾನಕ್ಕೆ ಬೆಳೆದಿದ್ದಾರೆ. ಒಂದು ಕಡೆ ಮೀರಾ ಕುಮಾರಿ ಅವರ ಮಗಳು, ಅವರು ಕೂಡ ಸ್ಪೀಕರ್ ಆಗಿದ್ದರು. ಸೊ ಅವರು ಅವ್ರ ತಂದೆ ಬಗ್ಗೆ ಮಾತಾಡುವಾಗ ಬಾಲ್ಯದಲ್ಲಿ ಕೇವಲ ಹದಿನಾಲ್ಕು ವರ್ಷದ ಸಣ್ಣ ಮಗು, ಸೊ ನಾನು ಕರೆಕ್ಟ್ ಹೇಳ್ತಾ ಇದ್ದೀನ? ಸೊ ಕೇವಲ ಹದಿನಾಲ್ಕು ವರ್ಷ ಇದ್ದಾಗ ಶಾಲೆಗೆ ಹೋದಾಗ, ಶಾಲೆನಲ್ಲಿ ಸಣ್ಣ ಮಕ್ಕಳೇ ಒಂದು ನಾಲ್ಕು ಜನ ಇದ್ದೀರಾ ಅನ್ಸುತ್ತೆ ಇಲ್ಲಿ. ಸೊ ಎರಡು ಪಾಟ್ ಇಟ್ಟಿರ್ತಾರೆ. ನೀವು ಕೂಡ ಈ ಶಾಲೆಗೆ ಹೋಗ್ತಿರಲ್ವಾ? ಶಾಲೆನಲ್ಲಿ ಒಂದೇ ಕಡೆ ನೀರು ಕುಡಿತಿರ್ತಾನೆ ಎಲ್ಲರೂ. ಯಾಕೆ ನೀರು ಕುಡಿಯೋಕ್ಕೆ ಸಾಧ್ಯ? ಆಗಿನ ಸಮಯದಲ್ಲಿ ಏನಾಗಿತ್ತು ಅಂದರೆ, ಬಾಬು ಜಗಜೀವನ್ ರಾಮ್ ಇರ್ಬೋದು, ಅಂಬೇಡ್ಕರ್ ಅವರು ಇರ್ಬೋದು, ಆಗಿನ ಸಮಯದಲ್ಲಿ ಒಂದು ಮೇಲ್ವರ್ಗದವರಿಗೆ ಒಂದು ಸಪ್ರೇಟ್ ನೀರಿನ ಒಂದು ಪಾಟ್ ಇರ್ತಿತ್ತು. ಇನ್ನೊಂದು ಅಸ್ಪೃಶ್ಯರು, ಹರಿಜನರು ಅಂತ ಲೇಬಲ್ ಹಾಕಿದ್ರು. ಸೊ ಇವರು ಹೋರಾಟ ಏನಿತ್ತು ನಾವೆಲ್ಲೇ ಆಲೋಚನೆ ಮಾಡಬೇಕು. ಕೇವಲ ಹದಿನಾಲ್ಕು ವರ್ಷದವರು, ಅಷ್ಟು ಸಣ್ಣ ಮಗುವಿನಲ್ಲೂ ಕೂಡ ತಮ್ಮ ಸುತ್ತಮುತ್ತಲು ಸಮಾಜದಲ್ಲಿ ಆಗ್ತಾ ಇರುವಂತಹ ಶೋಷಣೆ ಬಗ್ಗೆ, ಅಸಮಾನತೆಯ ಬಗ್ಗೆ, ಅಸ್ಪೃಶ್ಯತೆ ಬಗ್ಗೆ ವಿಚಾರಗಳು ಆಗಲೇ ಒಂದು ಕಿಡಿ, ಒಂದು ಸ್ಪಾರ್ಕ್ ಆಗಿ ಹುಟ್ಟಿದೆ. ಸೊ ಅವ್ರು ಏನು ಮಾಡ್ತಿದ್ರು, ಒಂದು ಕಲ್ಲು ತಗೊಂಡು ಆ ಪಾಟ್ನ ಹೊಡಿತಾ ಇದ್ರು, ಹೌದಾ? ಅದರಲ್ಲಿ ನನಗೆ ಮೀರಾ ಕುಮಾರಿ ಅವ್ರು ಹೇಳಿದ್ದೇನು ಅಂದರೆ, ಅಸ್ಪೃಶ್ಯರು ಅಂತ ಇರುವಂತಹ ಒಂದು ಬಿಂದಿಗೆಯನ್ನ ಹೊಡಿತಾ ಇದ್ರು ಅವರು ಅಂತ. ಸೊ ನಮಗೆ ಈ ಬಿಂದಿಗೆಯಲ್ಲಿ ನಾವು ನೀರು ಕುಡಿಯಲ್ಲ, ಒಂದೇ ಬಿಂದಿಗೆ ಇಟ್ಕೊಳ್ರಿ, ನಾವೆಲ್ಲರೂ ಸಮಾನರು, ಆ ಮಾನವೀಯ ಮೌಲ್ಯಗಳಿಗೆ, ಸಮಾನತೆಗೆ ನಾವು ಆದ್ಯತೆ ಕೊಡಬೇಕು ಅಂತ ಒಂದು ದೃಷ್ಟಿಕೋನ ಕೇವಲ ಹದಿನಾಲ್ಕು ವರ್ಷದ ಪುಟ್ಟ ಬಾಲಕನಲ್ಲಿ ಆ ಒಂದು ವಿಚಾರಗಳು ಆಗ್ತಾನೆ ಅವರಲ್ಲಿ ಬೆಳೀತಾ ಬಂತು. ಅದಾದ ನಂತರ ತಮ್ಮ ಗ್ರಾಮದಲ್ಲೇ ಒಂದು ಬಾವಿ ಕೂಡ ಕಟ್ಟಿದ್ರು. ಸೊ ಈ ರೀತಿ ಅಸ್ಪೃಶ್ಯತೆ ವಿರೋಧವಾಗಿ ಸಮಾಜದಲ್ಲಿ ಏನೇನು ಶೋಷಣೆ ಆಗ್ತಿತ್ತು ಪ್ರತಿಯೊಂದನ್ನು ಹಂತ ಹಂತವಾಗಿ ಬಾಬು ಜಗಜೀವನ್ ರಾಮ್ ಅವರು ತಮ್ಮ ಹೋರಾಟದ ಮೂಲಕ ಅರಿವು ಮೂಡಿಸ್ಕೊಂತ ಬಂದರು. ಆಗಿನ ಸಮಯದಲ್ಲೇ ದಲಿತರಾಗಿ, ಈಗಂತೂ ಮೊಬೈಲ್ ಫೋನ್ ಇರುತ್ತೆ, ಮೀಡಿಯಾ ಇರುತ್ತೆ, ಒಂದು ಸಾವಿರಾರು ಜನ ಸೇರಿಸೋದು ಎಷ್ಟು ಈಸಿ. ಆಗಲೇ ಐವತ್ತು ಸಾವಿರ ಜನರನ್ನ ಸೇರಿಸಿದ್ರಂತೆ ಅಲ್ಲ. ಅದನ್ನ ನಾವು ಲೀಡರ್ಸ್ ಆಗಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ನಮಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಜನರನ್ನು ಸೇರಿಸೋದು, ನಮ್ಮ ವಿಚಾರಗಳನ್ನ ಅವರಲ್ಲಿ ಹಂಚ್ಕೊಳ್ಳೋದು. ನಾವು ನಿಮಗೆ ಏನಾದರೂ ವಿಚಾರ ಹೇಳಿದ್ರೆ ನಂತರ ಸಮಾಜದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ನೀವು ಅದನ್ನು ಮುಟ್ಟಿಸ್ಬೇಕು. ಸೊ ಆ ರೀತಿ ಹೋರಾಟಗಾರರು. ನಂತರ ಅವರು ಸೊ ಇದರಲ್ಲಿ ನಾವು ಕಲಿಬೇಕಾಗಿರೋ ವಿಚಾರ ಏನು ಅಂದರೆ, ಇಲ್ಲಿ ಮಕ್ಕಳಿದ್ದೀರಾ, ಒಂದು ಮೇನ್ ಏನು ಅಂದರೆ ನಾಯಕತ್ವ ಇಲ್ಲಿದೆ. Leadership is about courage and action, not just titles ಅಂತ ಹೇಳ್ತೀವಿ. ನಾಯಕತ್ವ ಅನ್ನೋದು ಕೇವಲ ಒಂದು ಟೈಟಲ್ ಅಲ್ಲ. ನೀವೊಂದು ಉನ್ನತ ಪದವಿ ಅಥವಾ ಸ್ಥಾನದಲ್ಲಿ ಇದ್ದರೆ ಮಾತ್ರ ನೀವು ನಾಯಕರಾಗೋದಿಲ್ಲ, ಆಯಿತಾ? ಈಗ ನಾನೀಗ ಎಂ ಪಿ ಆಗಿದ್ದೀನಿ, ಇಲ್ಲಿ ಡಿ ಸಿ ಅವರಿದ್ದಾರೆ, ಮಾಜಿ ಎಸ್ ಪಿ ಅವರಿದ್ದಾರೆ, ಸಿ ಇ ಅವರಿದ್ದಾರೆ, ಕಮಿಷನರ್ ಅವರಿದ್ದಾರೆ. ಕೇವಲ ನಾವು ಈ ಪದವಿಯಲ್ಲಿ ಇದ್ದೀವಿ ಅಂತ ಮಾತ್ರ ನಾಯಕರಾಗೋದಿಲ್ಲ. ಇಲ್ಲಿ ಮುಂದ್ಗಡೆ ಕುತ್ಕೊಂಡಿರೋರು ನೀವು ಪ್ರತಿಯೊಬ್ಬರು ಕೂಡ ನಾಯಕರು. ಯಾವಾಗ ನಾಯಕರಾಗ್ತೀರಾ? ಯಾವಾಗೂ ಕಾಯ ವಾಚ ಮನಸ, ನಿಮ್ಮ ಕ್ರಿಯೆಯಲ್ಲಿ, ನಿಮ್ಮ ಆಲೋಚನೆಯಲ್ಲಿ, ಮತ್ತೆ ನಿಮ್ಮ ಒಂದು ಭಾವನೆಗಳಲ್ಲೂ ಕೂಡ ಆ ಒಂದು ಸಮಾನತೆಯ ವಿಚಾರಗಳು ಸಂವಿಧಾನದ ಬದ್ಧವಾಗಿ ಗೌರವಾನ್ವಿತ ವಿಚಾರಗಳು ಬಂದಾಗ ಮಾತ್ರ ನಾವು ನಾಯಕರಾಗ್ತೀವಿ. ಅದರ ಪರವಾಗಿ ಎಲ್ಲಾದರೂ ಶೋಷಣೆ ನಡೀತಾ ಇದೆ, ಒಂದು ಫಸ್ಟ್ ಆಲೋಚನೆ ಬರಬೇಕು, ಇದು ತಪ್ಪು ಇದು ಸರಿ ಅನ್ನೋದು. ನೆಕ್ಸ್ಟ್ ಬರೋದು ಅದಕ್ಕೆ ಏನು ಆ್ಯಕ್ಷನ್ ತಗೊಂತೀವಿ, ಧ್ವನಿ ಎತ್ತುತ್ತೀವ ಅಥವಾ ಒಂದು ಸಂಘಟನೆ ಮಾಡ್ತೀವ, ಅದ್ರ ವಿರೋಧವಾಗಿ ಯಾವ ರೀತಿ ಕೆಲಸ ಮಾಡ್ತೀವಿ, ಅದು ನೆಕ್ಸ್ಟ್ ಬರುತ್ತೆ. ನಂತರ ನಾವು ನಮ್ಮ ಸರ್ಕಾರದ ಜವಾಬ್ದಾರಿ, ನೀವೆಲ್ಲರೂ ನಮಗೆ ಓಟ್ ಕೊಟ್ಟು ಒಂದು ಸರ್ಕಾರ ರಚನೆ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ. ರಾಹುಲ್ ಗಾಂಧಿಯವರು ಕೂಡ ಭಾರತ್ ಜೋಡೋ ಯಾತ್ರೆ ಇರ್ಬೋದು, ಆಮೇಲೆ ಭಾರತ್ ನ್ಯಾಯ ಯಾತ್ರದ ಮೂಲಕ ಸಾಮಾಜಿಕ ಸಮಾನತೆ ಬಗ್ಗೆ, ನಮ್ಮ ಸಂವಿಧಾನಕ್ಕೆ ಗೌರವ ಸಲ್ಲಿಸುವುದರ ಬಗ್ಗೆ, ಮಹಿಳೆಯರ ಗೌರವ, ಅವರ ಒಂದು ಹಕ್ಕುಗಳು, ರೈತರ ಹಕ್ಕುಗಳು, ಕಾರ್ಮಿಕರ ಹಕ್ಕುಗಳ ಪರವಾಗಿ ಈ ಯಾತ್ರೆಗಳನ್ನು ಮಾಡಿದರು. ನಾವು ಕೂಡ ಲೋಕಸಭೆ ಚುನಾವಣೆಯಲ್ಲಿ ಈ ವಿಷಯಗಳನ್ನು ಇಟ್ಕೊಂಡೇ ಜನರ ಹತ್ರ ಹೋಗಿ ಚುನಾವಣೆಯಲ್ಲಿ ಮತಯಾಚನೆ ಕೂಡ ಮಾಡಿದ್ವಿ. ಇವತ್ತಿನ ದಿನ ಏನಾಗ್ತಾ ಇದೆ ನೀವು ಕೂಡ ನೋಡ್ತಾ ಇದ್ದೀರಾ, ಯಾವ ರೀತಿ ಸರ್ಕಾರಗಳು ತಮ್ಮ ನಿಯಮಗಳು, ಪಾಲಿಸಿಗಳು ಅಥವಾ ಬಿಲ್ಸ್ ಮೂಲಕ ಸಮಾನತೆ ಮತ್ತು ಸಂವಿಧಾನಕ್ಕೆ ಗೌರವ ಸಲ್ಲಿಸುವ ನೀತಿಗಳನ್ನು ಜಾರಿ ತರ್ತಾ ಇದ್ದಾರಾ ಇಲ್ಲ ಅನ್ನೋದು ನಾನು ಹೇಳೋದಿಲ್ಲ, ನೀವೆಲ್ಲರೂ ಪ್ರಶ್ನೆ ಮಾಡಬೇಕು, ಆಲೋಚನೆ ಮಾಡಬೇಕು. ಆ ರೀತಿಯ ವಿಚಾರಗಳು ಸಮಾಜದಲ್ಲಿ ಬಂದಾಗ ಮಾತ್ರ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು, ಹಿರಿಯರು ಕಂಡಂತಹ ಭಾರತದ ಕನಸನ್ನು ನನಸಾಗಿ ಮಾಡಲಿಕ್ಕೆ ಸಾಧ್ಯ. ಆ ರೀತಿಯ ಆಲೋಚನೆಯನ್ನ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳಿ ಈ ಆಲೋಚನೆ ಮಾಡಿದರೆ ಮಾತ್ರ ಈ ನಾಯಕರಿಗೆ ನಾವು ನಿಜವಾದ ಶ್ರದ್ಧಾಂಜಲಿ ಅರ್ಪಿಸಿದಂತಾಗುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಸಂವಿಧಾನ, ಜೈ ಕರ್ನಾಟಕ, ಜೈ ಹಿಂದ್.
ದೇಶದ.